ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ತಾತ್ಕಾಲಿಕವಾಗಿ ಸೇವೆ ಸಲ್ಲಿಸಿದ ಶಿಕ್ಷಕಿಯೊಬ್ಬರಿಗೆ ಕೊಟ್ಟಿರುವ ಸೇವಾ ಪ್ರಮಾಣ ಪತ್ರವನ್ನೇ ತಿದ್ದುಪಡಿ ಮಾಡಿ ಅದರ ಆಧಾರದ ಮೇಲೆ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದು ಶಾಲೆಯ ಮಾನ್ಯತೆ ರದ್ದುಗೊಳಿಸುವಂತೆ ಕಿರುಕುಳ ನೀಡುತ್ತಿರುವ ಹೋರಾಟಗಾರನ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಾಲೂಕಿನ ಡವಳಗಿ ಬಸವ ಬಾಲಭಾರತಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಪದಾಧಿಕಾರಿಗಳು ಶನಿವಾರ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರ ಎಂಎ ಬಾಗೇವಾಡಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಪದಾಧಿಕಾರಿಗಳು ಶಿಕ್ಷಣ ಸಂಸ್ಥೆ ವಿರುದ್ಧ ನಿರಂತರವಾಗಿ ತಮಗೆ ಅನ್ಯಾಯವಾಗಿದೆ ಎಂದು ಹಲವು ರೀತಿಯಲ್ಲಿ ಚೇತನ್ ಶಿವಶಿಂಪಿ ಎಂಬುವರು ತೊಂದರೆ ಕೊಡುತ್ತಿದ್ದಾರೆ ಎಂದು ದೂರಿದರು. ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯ ಮಲ್ಲಿಕಾರ್ಜುನ್ ಸಿದರಡಿ ಮಾತನಾಡಿ, ನಮ್ಮ ಸಂಸ್ಥೆಯಡಿ ನಡೆಯುತ್ತಿರುವ ಶಾಲೆಯಲ್ಲಿ ಗೌರವ ಶಿಕ್ಷಕಿಯಾಗಿ ಭೂದೇವಿ ಹುನಗುಂದ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಸೇವೆ ಸಲ್ಲಿಸಿದ್ದಾರೆ. ಆದರೆ ಇವರಿಗೆ ಕೊಟ್ಟಿರುವ ಸೇವಾ ಪ್ರಮಾಣ ಪತ್ರವನ್ನು ಅವರ ಪುತ್ರ ಚೇತನ್ ಶಿವಶಿಂಪಿ ಹಾಗೂ ಶಿಕ್ಷಕಿ ಭೂದೇವಿ ಹುನಗುಂದ್ ಅವರು ಸೇರಿಕೊಂಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಮೂರು ಎಂದು ತಿದ್ದುಪಡಿ ಮಾಡಿಕೊಂಡು ಶಾಲೆಯಲ್ಲಿ ಹನ್ನೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ ಎಂದು ಸುಳ್ಳು ಹೇಳುತ್ತಾ ಸೇವಾ ಪ್ರಮಾಣ ಪತ್ರವನ್ನು ತಿದ್ದುಪಡಿ ಮಾಡಿ ವಿವಿಧ ಇಲಾಖೆಗಳಿಗೆ ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು.
ಎನ್ಕ್ವೈರಿ ಮಾಡಿದಾಗ ಆಕಿದು ಸುಳ್ಳದಂತ ತಿಳ್ಕೊಂಡು, ಸತ್ಯಕ್ಕೆ ಸಮೀಪ ಇಲ್ಲ ಅಂತ ತಿಳ್ಕೊಂಡು ತಿರಸ್ಕಾರ ಮಾಡಿದ ಮೇಲೆ ನಮ್ಮ ಸ್ಕೂಲಿಗೆ ಅನುದಾನ ಆಯಿತು. ಅನುದಾನ ಆದಮೇಲೆ ಪಗಾರ ಶುರು ಆಯಿತು. ಪಗಾರ ಶುರು ಆದಮೇಲೆ ಅವ್ರು ಕಿರುಕುಳ ಕೊಡೋದ್ರಿಂದ ಮುಂದೆ ಈ ಬಿ ಒಗಳು ಹೆದರಿ ಪಗಾರ ಮಾಡಲಿಲ್ಲ. ಹಾಗಾಗಿ ಆ ಟೈಮ್ನೊಳಗೆ ಇವ್ರು ಪಗಾರ ಬಂದಿಟ್ಟಾಗ ಗಡೇದ್ ಅನ್ನುವಂಥ ಒಬ್ಬ ಶಿಕ್ಷಕರ ಮೈತಾರ ಆ ಎಂಟು ತಿಂಗಳ ಪಗಾರ ಆಗಲ್ಲ ಸರ್. ಈ ಈ ಸರ್ಕಾರಿ ಸಂಬಳ ಏನು ತಿಂಗಳ ಬರ್ತಿರ್ತಲ್ಲ, ಆ ಟೈಮ್ನವ್ರು ಏನೋ ಒಂದು ಫ್ಯಾಮ್ಲಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಒಂದು ಮಂತ್ಲಿ ಒಂದಿಷ್ಟು ಡಿಡಕ್ಷನ್ ಮಾಡಿರ್ತಾರೆ. ಅವು ಇರ್ರೆಗ್ಯುಲರ್ ಆಗೋದ್ರಿಂದ ಆ ವ್ಯಕ್ತಿ ಏನೂ ಬೆನಿಫಿಟ್ ಸಿಗಲಿಲ್ಲ. ಅದರ ನಂತರ ಮತ್ತೆ ನಾವು ಹೋರಾಟ ಮಾಡಿ ಮತ್ತೆ ಪಗಾರ ಮಾಡಿಸಿದ್ವಿ. ಮತ್ತೆ ಬಿ ಒಗಳ ಮೇಲೆ, ಆ ಸಿ ಒ ಮೇಲೆ ಸಹಿತ ಲಂಚ ತೊಗೊಂಡು ಪಗಾರ ಮಾಡೋ ಅಂದ್ಕೊಂಡು ಹಲವಾರು ಸಲ ಆರೋಪ ಮಾಡ್ಯಾರ. ಲೋಕಾಯುಕ್ತರಿಗೂ ಹಾಕೋತನ ಬಂದಾನ. ಸೊ ನಾವು ಲೋಕಾಯುಕ್ತರು ಅಟೆಂಡ್ ಆಗಿವಿ. ಎಲ್ಲ ಲೋಕಾಯುಕ್ತ ಕೇಸ್ನಾಗೂ ಅದು ಅವ್ರದ್ದು ರಿಜೆಕ್ಟ್ ಆಗಿದೆ, ಸತ್ಯಕ್ಕೆ ಸಮೀಪ ಇಲ್ಲ ಅಂತ ತಿಳ್ಕೊಂಡು ಹಾಕ್ಯಾರ. ಹೋದ ಸಲ ಅಂತೂ ಮೊನ್ನೆ ಉಪಲೋಕಾಯುಕ್ತರು ಬೆಂಗಳೂರಿನಿಂದ ಬಂದು ಅವ್ರು ಅಟೆಂಡ್ ಆಗ್ಲಾರ್ದ, ಅಂದರೆ ಈ ಸ್ಕೂಲ್ ಎನ್ಕ್ವೈರಿ ಸಲ ತ್ರೀ ಮ್ಯಾನ್ ಕಮಿಟಿ ಬಂತು, ನೈನ್ ಮ್ಯಾನ್ ಕಮಿಟಿ ಬಂತು, ಲೆವೆನ್ ಮ್ಯಾನ್ ಕಮಿಟಿ ಬಂತು, ಎಲ್ಲರೂ ಎನ್ಕ್ವೈರಿ ಮಾಡಿದ್ರು ಸಹಿತ ಆಫೀಸರ್ಸ್ ಬಂದರೂ ಸಹಿತ ಆ ವ್ಯಕ್ತಿ ಬರಲಿಲ್ಲ. ಹಿಂಗಾಗಿ ಉಪಲೋಕಾಯುಕ್ತರು ಅದನ್ನು ಛೀಮಾರಿ ಹಾಕಿ ಅದನ್ನು ತಿರಸ್ಕಾರ ಮಾಡಿ ಹೋಗಿ ನಮ್ಗೆ ಲೆಟ್ರು ಕೊಟ್ಟಾಯಿತು. ಮತ್ತು ಈಗ ರೀಸೆಂಟಾಗಿ ಈಗ ಬಂದಿರತಕ್ಕಂಥ ಬಿ ಒಗಳು ಕೋರ್ಟ್ ಆದೇಶ ತೊಗೊಂಡು ನಾವು ಪಗಾರ ಮಾಡಿಸ್ಕೊಂಡ್ಮೇಲೆ ಮತ್ತೆ ಕಿರಿಕಿರಿ ಮಾಡಕತ್ತಾನ ಅಂತ ತಿಳ್ಕೊಂಡು ಬಿ ಒ ಅವ್ರು ನಮ್ಗೆ ಅದನ್ನು ತಿಳಿಸಿದಾಗ ನಮ್ಗೆ ಭಾಳ ನೋವು ಅನ್ಸಕತ್ತೆ. ಯಾಕಂದರೆ ಈ ವ್ಯಕ್ತಿ ಯಾಕೆ ಇಷ್ಟು ಕಿರಿಕಿರಿ ಮಾಡ್ತಾನೆ ಅಂದ್ರೆ ಹೇಳ್ತಾನೆ ಬಾಯಲ್ಲೇ, ಏನು ನಾನು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ ಅಂತ ತಿಳ್ಕೊಂಡು ಭಾಳ ನ್ಯೂಸ್ ಮಾಡ್ತಾನೆ. ಈ ವ್ಯಕ್ತಿ ಅವ್ರ ತಾಯಿ ಮಾಡಿದ ತಿರುಚಿದ್ದೊಂದು ದೊಡ್ಡ ಅಪರಾಧ. ಅದ್ರ ಜೊತೆಗೆ ತಿಂಗಳ ಕ್ಯಾಲ್ಕುಲೇಟರ್ ಹಾಕ್ತಾನೆ, ತಿಂಗಳಿಗೆ ಇಷ್ಟು ಪಗಾರ ಇಷ್ಟು ಪಗಾರ ಅಂತ ತಿಳ್ಕೊಂಡು ನಲ್ವತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೆ. ನಲ್ವತ್ತು ಲಕ್ಷ ರೂಪಾಯಿ ನಮ್ಮ ಸಂಸ್ಥೆದಾರಿಗೆ ಒಂದು ರೂಪಾಯಿ ಎಲ್ಲಿಂದ ತಂದು ಕೊಡೋದು? ನಾವು ಸಂಸ್ಥೆಗೆ ಇರ್ತಕ್ಕಂಥ ಮಕ್ಕಳಿಗೆ ಒಂದು ರೂಪಾಯಿನೂ ಇವತ್ತಿಗೂ ಫೀ ಅಟೆಂಡೇ ಮಾಡಲ್ಲ.
ಎಲ್ಲಿಂದ ತಂದು ಕೊಡೋದು? ಅದೇನು ಬೇವಿನ ಗಿಡ ತಪ್ಪಲನ, ಏನು ಬನ್ನಿ ಗಿಡ ತಪ್ಪಲನ ಹರಿದು ಕೊಡಕ್ಕೆ? ಅದಕ್ಕೆ ಸಾಕಾಗಿ ಇವತ್ತು ನಾವು ತಹಸೀಲ್ದಾರಿಗೆ ಒಂದು ಮನವಿ ಕೊಡಕತ್ತೀವಿ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನ ಅಟ್ಯಾಚ್ ಮಾಡೇ ಕೊಡಕತ್ತೀವಿ. ಎಂಟು ಎಂಟರಿಂದ ಹತ್ತು ದಿನ ಅವ್ರಿಗೆ ಗಡುವು ಕೊಡ್ತಾ ಇದ್ದೀವಿ. ಆ ಗಡುವಿನೊಳಗೆ ಆ ವ್ಯಕ್ತಿಯನ್ನು ಇತ್ಯರ್ಥ ಮಾಡಿ ಕರೆದು ನ್ಯಾಯಯುತವಾಗಿ ನ್ಯಾಯ ನಮಗೆ ಕೊಡಿಸ್ಬೇಕು. ನಮ್ಮ ಕಡೆ ತಪ್ಪಿದ್ರೆ ನಮ್ಗೆ ಶಿಕ್ಷೆ ಆಗಬೇಕು. ಆತ ವ್ಯಕ್ತಿ ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಆಗಲೇಬೇಕು. ಇಲ್ಲ ಅಂದರೆ ನಾವು ಧರಣಿ ಸತ್ಯಾಗ್ರಹ ಸಾಮೂಹಿಕವಾಗಿ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಈ ತಹಸೀಲ್ದಾರ್ ಕಚೇರಿ ಮುಂದೆ ಡೇ ನೈಟ್ ಅಂದರೆ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಹೂಡ್ಕೋಬೇಕು ಅಂತ ತಿಳ್ಕೊಂಡು ಮನವಿ ಪತ್ರ ಕೊಡ್ತೇವೆ. ನೀವು ಈ ಒಕ್ಕಲ್ತನ ಬರುತ್ತೆ ಅಂದ್ರೆ ನೀವು ಎರಡು ಸಲ ಹೇಳ್ತಿರ್ತೀನಿ, ನಾ ಇಪ್ಪತ್ತು ರೂಪಾಯಿ ಲಂಚ ಕೊಡ್ಲಾಕ ನಾನು ನೌಕರಿಗೆ ಹೋಗ್ಲಿ ಅಂತ. ಏ ಇಪ್ಪತ್ತು ರೂಪಾಯಿ ಏನು ಭಾಳ ಅನ್ನಿಸ್ಬೋದು. ಅವಾಗ ಅಟೆಸ್ಟೇಷನ್ ಇರಲಿಲ್ಲ, ಸೆಲ್ಫ್ ಅಟೆಸ್ಟೇಷನ್. ಅವಾಗ ನಾವು ಯಾವುದೋ ಒಂದು ಗೆಸ್ಟೆಡ್ ಆಫೀಸರ್ ಸಹಿ ಮಾಡಿಸ್ಬೇಕಾಗಿತ್ತು. ಆ ಗೆಸ್ಟೆಡ್ ಆಫೀಸರ್ ಸಹಿ ಮಾಡ್ಬೇಕಾದ್ರೆ ಇರತಕ್ಕಂಥ ಪ್ಯೂನ ಸಿಕ್ಕ ಹಾಕೋದು ಇಪ್ಪತ್ತು ಕೇಳ್ತಿದ್ರು. ಅದಕ್ಕೆ ಹರಿದ ನಾ ಡಿಸೈಡ್ ಆಗಿ ಒಕ್ಕಲ್ತನಕ್ಕೆ ಹೋಗ್ಬಿಟ್ಟು ಮತ್ತೆ ಬೇರೆ, ಅದು ನನ್ನ ವೈಯಕ್ತಿಕ ವಿಚಾರ. ಇವತ್ತು ಅವ್ರು ನಲ್ವತ್ತು ಲಕ್ಷ ಕೇಳಿದ್ರೆ ನಾನು ಅವತ್ತೇ ಹೇಳಿ ಬಂದೆ, ನಾನು ಎಲ್ಲರನ್ನೂ ಕರ್ಕೊಂಡು ಬಂದು ಎದಕ್ಕೆ ಕೊಡ್ತೀರಿ, ಕೊಡಕ್ಕೆ ಹೋಗ್ಬೇಡ್ರಿ, ಎರಡು ಬಾರಿ ಮುಂದೆ ನೋಡೋಣ ಕುಸ್ತಿ ಅಂತ ಹೇಳಿ ನಾವು ಬಂದಿದ್ದ ಕರೆ. ಇದು ಕಾಮರಾಜ್ ಬಿಡೋದು ಸ್ವತಃ ಕಾಮರಾಜ್ ಬಿಡೋದು. ಇವತ್ತು ಅಧಿಕಾರಿಗಳು ಅದನ್ನೇ ಹೇಳ್ತಾರೆ, ಓರಿ ಏನಾರು ಕೊಟ್ಟು ಮುಗಿಸ್ರು, ಯಾಕೆ ಕೊಡಬೇಕು, ಕೊಡಕ್ಕೆ ಕಾರಣ ಏನದ, ಯಾವ ಯಾವ ಎದ್ರ ಸಲ ಕೊಡಬೇಕು ಅಲ್ರಿ?
ಏನದು ಇದು ಕೊಡಕ್ಕೆ ಯಾರು ಯಾರು ಯಾವ ಅಧಿಕಾರಿ ಹೇಳ್ತಾರೆ ಕೊಡು ಅಂತ? ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಕೊಟ್ಟು ಮುಗಿಸ್ಕೊಡಿ, ನಮಗೆ ಕಿರಿಕಿರಿ ಕಡಿಮೆ, ನಮಗೆ ಕಿರಿಕಿರಿ ಆಗ್ಯದ, ಮುಗಿಸ್ಕೊಂಡ್ಬಿಡ್ರಿ.
ಯಾವ ಅಧಿಕಾರಿಗಳಂತಲ್ಲ, ಸಂಬಂಧಪಟ್ಟವರು ಅವ್ರ ಕಿರಿಕಿರಿ ಅವ್ರ ಕಿರಿಕಿರಿ ಭಾಳ ಏನಾರ ಮಾಡಿ ಮುಗಿಸ್ರಿ ಅಂತಾರೆ. ಏನಾರ ಮಾಡಿ ಮುಗಿಸ್ರಿ ಅಂತಂದ್ರೆ ವ್ಯವಸ್ಥೆ ಹಂಗ ಅಂತ ನನಗೆ ಅನ್ಸಕತ್ತದ. ಅದಕ್ಕೆ ನಾವು ಏನು ಮಾಡೋಕ್ಕಾಗಲ್ರಿ.
ಅವ್ರು ತಮ್ಮ ಕಿರಿಕಿರಿ ಭಾಳ ಮಾಡ್ತಾರ ನಮ್ಗೆ.
ನೀವು ಅವ್ರು ನೇರವಾಗಿ ಹೇಳ್ರಿ, ನಿನ್ನ ಡಿಸ್ಪ್ಯೂಟ್ ಏನಿದ್ರು ಸಹಿತ ಮ್ಯಾನೇಜ್ಮೆಂಟ್ ಮ್ಯಾಗ. He's a lawyer, ಅವ ವಕೀಲ. ನಾ ಹೇಳಿನಿ ಅವ್ರು ಸ್ಪಷ್ಟವಾಗಿ ಹೇಳಿ, ನೀವು ಒಬ್ರು ಲಾಯರ್ ಇದ್ರಿ, ಯಾಕೆ ಹಗಲೆಲ್ಲ ಕಿರಿಕಿರಿ ಮಾಡ್ತೀರಿ? Go through the court. ನೀವೇ ವಕೀಲರಲ್ಲ, ಮ್ಯಾನೇಜ್ಮೆಂಟಿಂದ ಒಂದು ಕೋರ್ಟ್ ಇಶ್ಯೂ ಮಾಡ್ರಿ, ನೋಟಿಸ್ ಇಶ್ಯೂ ಮಾಡ್ರಿ, ನಮ್ಮ ಕೋರ್ಟಿಗೆ ಇದು ನಮ್ಮ ಸ್ಕೂಲ್ ಮ್ಯಾಗ ದಾವೆ ಹೊಡ್ರಿ, ನಾವು ರೆಡಿ ಇದ್ದೀವಿ ಫೇಸ್ ಮಾಡಿ. ಅದನ್ನು ಮಾಡಕ್ತಾ ಇಲ್ಲ. ಅದಕ್ಕೆ ಅವರೊಂದು ಏನಂದ್ರೆ ಈ ತಾಲೂಕು ಅಧಿಕಾರಿ ಇವ್ರು ಒಬ್ಬರೇ ಅಲ್ರಿ, ಬೇರೆ ಬೇರೆ ಇಲಾಖೆಗಳಿಗೂ ನಾ ಕೇಳಿದ್ದೀನಿ. ಯಾಕಂದ್ರೆ ನಾನು ರೈತ ಅದೀನಿ, ನನಗೆ ಸಂಬಂಧಪಟ್ಟದ ಅಗ್ರಿಕಲ್ಚರ್ ಆಫೀಸಿಗೆ ಹೋಗ್ತೀನಿ, ಹಾರ್ಟಿಕಲ್ಚರ್ ಆಫೀಸಿಗೆ ಹೋಗ್ತೀನಿ, ಸಂಬಂಧಪಟ್ಟಂಗೆ ಮೂರಾಗ ಕೆಲಸ ನಡೆದ ಜಡ್ ಪಿ ಜಿಲ್ಲಾ ಪಂಚಾಯತಿ ಪಿ ಡಬ್ಲ್ಯೂ ಡಿ ಆಫೀಸಿಗೆ ಹೋಗ್ತೀನಿ, ಹಾಂ ಆಮೇಲೆ ಅಂಗನವಾಡಿಗೆ ಹೋಗ್ತೀನಿ. ಎಲ್ಲ ಈತನ ಈತನ ಮ್ಯಾಗ ಇಷ್ಟು ಕಂಪ್ಲೇಂಟ್ ಅದಾವಲ್ರಿ, ಭಾಳ ಅದಾವ. ಆದ್ರೆ ನಾವು ಅದನ್ನ ವಿಚಾರ ಇಟ್ಟಿಲ್ಲ. ಮತ್ತು ಇವತ್ತು ಬಂದು ಹತ್ತಿದ ಅಂತಂದ್ರೆ ನಾ ನಾ ರೆಡಿ ಇದೀವಿ, ನಾವು ಎಲ್ಲ ಬಸವ ಬಾಲಭಾರತಿ ಸದಸ್ಯರು ಎಲ್ಲರೂ ರೆಡಿ. ಏನು ಇಟ್ಕೂತ್ ಅದನ್ನ ಏನು ಒಂದು ಇತ್ಯರ್ಥ ನಮ್ಮ ಕಡೆ ತಪ್ಪಿದ್ರೆ ನಮ್ಮ ಸ್ಕೂಲ್ ಮುಚ್ಚೋಲ್ಲ, ನಾವು ಚಾಪಾ ಕಾಗದನೂ ಕೊಟ್ಬಿಟ್ವಿ ಎರಡನೇ ಸಲ. ಯಾಕಂದ್ರೆ ಈಗ ಇನಿಷಿಯಲ್ ಆದ್ರೆ ನಮ್ದು ಒಂದು ಭಾಳ ಒಂದು ಹತ್ತು ಎಕರೆ ಹೊಲ ಹೊಲ ಮಾಡಿ ನಾವು ಕಟ್ಬೋದು. ಮತ್ತು ಈಗ ಇಪ್ಪತ್ತು ವರ್ಷದ ನಂತರ ಆಯ್ತು ಅಂದ್ರೆ ಎಲ್ಲಿ ಯಾರು ಉಸುರು ಮಾರಿದ್ರು ಮುಟ್ಟಲ್ಲ. ಇಷ್ಟು.
ಮೇಲಾಧಿಕಾರಿಗಳ ಆದೇಶವಿಲ್ಲದೆ ಶಿಕ್ಷಕರ ವೇತನ ತಡೆ ಹಿಡಿಯುವ ಕೆಲಸವನ್ನು ಅಧಿಕಾರಿಗಳು ಮಾಡುತ್ತಿದ್ದು, ಸದರಿ ವ್ಯಕ್ತಿಯನ್ನು ಕರೆದು ಕೂಲಂಕುಷವಾಗಿ ತನಿಖೆ ನಡೆಸಿ ಹತ್ತು ದಿನಗಳ ಒಳಗಾಗಿ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ಏಪ್ರಿಲ್ ಇಪ್ಪತ್ತೆಂಟರಂದು ತಹಶೀಲ್ದಾರ್ ಕಚೇರಿ ಎದುರಿಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ತಿಳಿಸಿದರು. ಸಂಸ್ಥೆ ಅಧ್ಯಕ್ಷ ಎಂಜಿ ಬಿರಾದಾರ್ ಬಾಂಬೇಗೌಡ, ಪದಾಧಿಕಾರಿಗಳಾದ ನಾನಾಗೌಡ ಕೊಣ್ಣೂರ್, ಬಾಪುಗೌಡ ಪಾಟೀಲ್, ಬಾಪುಗೌಡ ಬಿರಾದಾರ್, ವಿಜಯಕುಮಾರ್ ಪಾಟೀಲ್, ಗುರುನಾಥ್ ಸಜ್ಜನ್, ಮಡಿವಾಳಪ್ಪಗೌಡ ಬಿರಾದಾರ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.